ವಸಂತ ಬರೆದನು ಒಲವಿನ ಓಲೆ, ಚಿಗುರಿದೆ ಎಲೆ ಎಲೆ ಮೇಲೆ. ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳೆನಲ್ಲೇ, ಪ್ರೇಮಿಗೆ ಓರ್ವಳೆನಲ್ಲೇ. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದೆ ಎಲೆ ಎಲೆ ಮೇಲೆ. ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳೆನಲ್ಲೇ, ಪ್ರೇಮಿಗೆ ಓರ್ವಳೆನಲ್ಲೇ. ಹೂಗಳು ದುಂಬಿಯ ಚುಂಬನದಿಂದ ಪುಳಕಿತವಾಗಿಹ ಕಾಲ, ಮದುವೆಯ ಯೌವನ ಮೈಮನ ತುಂಬಿ ಮೆರೆದಿಹ ವಸಂತ ಕಾಲ. ತೀರದ ಆಸೆಯ ಆರದ ಉರಿಯ ವಿರಹಿಗೆ ತಂದಿಹ ಕಾಲ, ವಿರಹಿಗೆ ತಂದಿಹ ಕಾಲ. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದೆ ಎಲೆ ಎಲೆ ಮೇಲೆ. ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳೆನಲ್ಲೇ, ಪ್ರೇಮಿಗೆ ಓರ್ವಳೆನಲ್ಲೇ. ಬಯಕೆಯು ಅನಂತ ಮುಖದಲ್ಲಿ ಹೊಮ್ಮಿ ಚಿಮ್ಮುವ ಆನಂದ ಕಾಲ, ಬಗೆ ಬಗೆ ಬಣ್ಣದ ಕಾಮನ ಬಿಲ್ಲು ಎಲ್ಲೆಡೆ ಕಾಣುವ ಕಾಲ. ಬಳ್ಳಿಯು ಹೆಮ್ಮರ ಆಸರೆ ಕೋರಿ ತೋಳನು ಬಳಸುವ ಕಾಲ, ತೋಳನು ಬಳಸುವ ಕಾಲ. ವಸಂತ ಬರೆದನು ಒಲವಿನ ಒಲವಿನ ಓಲೆ, ಚಿಗುರಿದೆ ಎಲೆ ಎಲೆ ಮೇಲೆ. ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳೆನಲ್ಲೇ, ಪ್ರೇಮಿಗೆ ಓರ್ವಳೆನಲ್ಲೇ. ಯಾವುದೋ ಮೋಡಿಯ ಮಾದಕ ನೆಶೆಯಲಿ ಎಲ್ಲವೂ ಇಂದ್ರಜಾಲ, ಯಾವುದೋ ಅಪ್ಪುಗೆ ಕೈಸೆರೆಯಲ್ಲಿ ಅಳಿಯದ ವಸಂತ ಕಾಲ. ಪ್ರೇಮವೋ ಪ್ರೀತಿಯೋ ಪ್ರಣಯವೋ ಏನೋ ಲೀಲೆಯ ನಾಡುವ ಕಾಲ, ಲೀಲೆಯ ನಾಡುವ ಕಾಲ. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದೆ ಎಲೆ ಎಲೆ ಮೇಲೆ. ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳೆನಲ್ಲೇ, ಪ್ರೇಮಿಗೆ ಓರ್ವಳೆನಲ್ಲೇ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೆಸುಗೆ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ತುಂಬ ಚೆನ್ನಾಗಿ ಹೇಳಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಸಲ ಕೇಳಿರುವಂಥ ಹಾಡು, ನಾನು ಇಷ್ಟಪಡುವಂಥ ಹಾಡು ಇದು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ನೋಡ್ರಿ, ನಾನು ಹುಟ್ಟಿದಾಗಲೇ ಬಂದಂತಹ ಸಿನಿಮಾ ಇದು. ನಾನು ಹುಟ್ಟಿದಾಗಲೇ ಇದು ರಿಲೀಸ್ ಆಗಿದೆ ಈ ಸಿನಿಮಾ. ಓಕೆ, ತುಂಬ ಇಷ್ಟ ಹಾಡು, ಹಾಗಾಗಿ ಈ ಹಾಡನ್ನು ಹಾಡಿದ್ದೀನಿ. ಶ್ರೀನಾಥ್ ಮಂಜುಳಾ ನಟಿಸಿರುವಂಥ ಈ ಸಿನಿಮಾ ತುಂಬ ಚೆನ್ನಾಗಿದೆ ಬೆಸುಗೆ. ಈ ಸಿನಿಮಾದ ಎಲ್ಲ ಹಾಡುಗಳು ಕೂಡ ಚೆನ್ನಾಗಿದ್ದವು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದವು. ಎಲ್ಲ ಹಾಡುಗಳು ನನಗಿಷ್ಟ. ಇನ್ನೂ ಕೆಲವೊಂದು ಹಾಡುಗಳನ್ನು ನಿಮ್ಮ ಎದುರಿಗೆ ಹಾಡ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಮುಂದಿನ ಹಾಡಿನೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡಿದ್ದಕ್ಕೆ ಧನ್ಯವಾದಗಳು.